ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮೂರ ಬಗ್ಗೆ ಹೇಳಕ್ಕೆ ಬಂದ್ರೆ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಹಾವನೂರು ಗ್ರಾಮದ ಬಗ್ಗೆ. ಏನಪ್ಪ ವಿಶೇಷತೆ ಅಂದ್ರೆ, ಸುಮಾರು ಎಂಟುನೂರು ವರ್ಷಗಳಿಂದ ನಮ್ಮೂರ್ನ ಒಬ್ಬ ಪಾಳೆಗಾರ ಆಳ್ತಿದ್ದ. ಅವನ ಹೆಸರು ಹನುಮಂತರಾಯ ಅಂತ ಹೇಳಿ. ಒಂದಿನ ದೇವಿ ಅವನ ಕನ್ಸೊಳಗೆ ಬಂದು ಹೇಳ್ತಾಳೆ, ನಾನು ನಾಳೆ ತುಂಗಭದ್ರಾ ನದಿ ದಂಡೊಳಗೆ ತೇಲ್ಕೊಂಬರಾಕತ್ತೀನಿ, ನಂಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಗುಡಿ ಕಟ್ಟಿ ನಾನು ಪ್ರತಿಷ್ಠಾಪನೆ ಮಾಡಿರಿ ಅಂಥೇಳಿ. ಇದರಿಂದ ಗಾಬರಿಗೊಂಡ ಹನುಮಂತರಾಯ ನೆಗಳೂರಿನ ಶಾಂತ ಶಿವಯೋಗಿಗಳ ಹತ್ರ ಹೋಗಿ ಹೇಳ್ತಾನೆ, ನಂಗೆ ಹಿಂಗೆ ಎಲ್ಲ ಕನಸು ಬಿತ್ತು ಅಂತೇಳಿ. ಮರುದಿನ ಶಾಂತ ಶಿವಯೋಗಿಗಳು ಮತ್ತು ಹನುಮಂತರಾಯ ಇಬ್ಬರು ಬಂದು ತುಂಗಭದ್ರಾ ನದಿ ದಂಡೊಳಗೆ ಕಾಯ್ಕೊಂಡ ನಿಂತಿರ್ತಾರೆ. ಆವಾಗ ಒಂದು ಪೆಟ್ಟಿಗೆ ತೇಲಿ ಬರ್ತೈತಿ. ಆ ಪೆಟ್ಟಿಗೆ ನಾವು ಓಪನ್ ಮಾಡಿ ನೋಡಿದಾಗ ಅದ್ರೊಳಗೆ ಒಂದು ಸರ್ಪ ಹೇಳ್ತೈತಿ. ಇದರಿಂದ ಗಾಬರಿಗೊಂಡು ಹನುಮಂತರಾಯ ಹೇಳ್ತಾನೆ, ತಾಯಿ ನೀನು ಸೌಮ್ಯವಾಗಿ ನಮ್ಮೂರ ನೆಲೆಸಿ, ನಿಂದು ರುದ್ರಾವತಾರ ಬ್ಯಾಡ ಅಂತ ಹೇಳಿ. ಆವಾಗ ದೇವಿ ಹೇಳ್ತಾಳೆ, ನಂದು ಗುಪ್ತ ಪೂಜೆಯಾಗಲಿ, ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಕಾಲ ನಂದು ಗುಪ್ತ ಪೂಜೆಯಾಗಲಿ, ವರ್ಷದ ಒಂದೇ ದಿನ ನಾನು ಭಕ್ತಾದಿಗಳಿಗೆ ದರ್ಶನ ನೀಡ್ತೀನಿ ಅಂತ ಹೇಳಿ. ಆ ದಿನ ಯಾವುದಂದ್ರೆ ಶುದ್ಧ ರಥಸಪ್ತಮಿ ದಿನದಂದು ನಾನು ಭಕ್ತಾದಿಗಳಿಗೆ ದರ್ಶನ ನೀಡ್ತೀನಿ ಅಂತ ಹೇಳ್ತಾಳೆ. ಅಲ್ಲಿಂದ ಇಲ್ಲಿವರೆಗೂ ಗುಪ್ತವಾಗಿ ಪೂಜೆ ಮಾಡಿ ವರ್ಷದಾಗ ಒಂದೇ ದಿನ ದೇವಿ ಮುಖ ತೋರಿಸ್ತಾಳ್ರಿ. ಈ ಜಾತ್ರೆ ಬರೀ ಸಾಧಾರಣವಾದ ಜಾತ್ರೆ ಅಲ್ರಿ, uttarkaranataka ದೊಡ್ಡ ಜಾತ್ರೆಗಳಲ್ಲಿ ಹಾವನೂರು ದ್ಯಾಮವ್ವನ ಜಾತ್ರೆನೂ ಒಂದ್ರಿ. ಎಲ್ಲರೂ ಬರ್ರಿ, ನಮ್ಮೂರ ಜಾತ್ರೆನ ವಿಜೃಂಭಣೆಯಿಂದ ಆಚರಿಸೋಣ. ದ್ಯಾಮವ್ವ ನಿನ್ನಾಲ್ಕು ಉದೋ ಉದೋ.